ಹಲೋ ಕುಟುಂಬದವರೇ, ಫಸ್ಟ್ ವೇಟ್ ಲಾಸ್ ಆಗಬೇಕು, ನೀರು ಯಾವ ಥರ ಕುಡಿಬೇಕು, ನೀರು ಕುಡಿದ್ರೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಬನ್ನಿ ನನ್ನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa. So ಇವತ್ತಂತೂ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ತುಂಬ ಜನ ಬಂದು ನೀರನ್ನ ಬಂದು ದಿನಕ್ಕೆ 3 ಲೀಟ್ರ್ ಕುಡಿಬೇಕು, 4 ಲೀಟ್ರ್ ಕುಡಿಬೇಕು ಅಂತ ಹೇಳ್ತಾರೆ. ಸೊ ನಾನು ಕೂಡ ಅದನ್ನ ಒಪ್ಕೊಂತೀನಿ. ಸೊ ನೀರು ಕುಡಿಯೋದ್ರಲ್ಲೇ ತುಂಬಾ ತರ ವಿಧಾನ ಇದೆ. ಏನ್ ಮೇಡಮ್ ನೀರು ಕುಡಿಯೋದ್ರಲ್ಲಿ ವಿಧಾನ ಹೇಳ್ತಾ ಇದೀರಿ, ಯಾವ ತರ ವಿಧಾನ ಅಂತ ಕೇಳ್ತಾ ಇದೀರ ಅಲ್ವಾ? ಸೊ ಯಾಕೆಂದ್ರೆ ನೀರ್ನ ಬಂದು ನಾವು ಯಾವಾಗ್ಲೂ ಅಷ್ಟೇ ಈ ಒಂದು ಪ್ಲಾಸ್ಟಿಕ್ ಬಾಟಲಲ್ಲಾಗ್ಲಿ ಮತ್ತೆ ಅದ್ರೊಳಗೆಲ್ಲ ಕುಡಿಬಾರ್ದು. ಸೊ ಪ್ಲಾಸ್ಟಿಕ್ ಬಾಟಲಿಂದ ಕುಡಿದ್ರೆ ನಮ್ಗೆ ಥೈರಾಯ್ಡ್ ಜಾಸ್ತಿ ಆಗುತ್ತೆ ನಮ್ಮ ಒಂದು ದೇಹದಲ್ಲೇ. ಸೊ ಹೇಗ್ ಕುಡಿಬೇಕು ನೀರು ಅಂತ ಅಂದ್ರೆ, ಒಂದು ಗಾಜಿನ ಗ್ಲಾಸ್ ಆಗ್ಲಿ, ಇಲ್ಲ ಅಂದ್ರೆ ಒಂದು ಸ್ಟೀಲ್ ಗ್ಲಾಸಲ್ಲಾಗ್ಲಿ, ಸೊ ನೀರ್ನ ತಗೊಂಡು ಸೊ ಹಾಕೊಂಡು ಸೊ ಒಂದು ಅರ್ಧ ಗ್ಲಾಸ್ ಹಾಕೊಂಡು ಇದನ್ನ ಹಿಂಗೆ ಕಚ್ಕೋಬೇಕು. ಕಚ್ಕೊಂಡು ಬಾಯಿಲೆ sip by sip sip by ಶಿಪ್ನ ನಾವು ನೀರ್ನ ಕುಡಿಬೇಕು. ಸೊ ಆ ಥರನೇ ನಾವು ನೀರ್ನ ಕುಡಿಬೇಕು, ಅದು ಕುತ್ಕೊಂಡು ಕುಡಿಬೇಕು. ಈಗ ಅರ್ಜೆಂಟಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತೀರಾ, ಓಡೋಗ್ತಾ ಇರ್ತೀರಾ, ಬರ್ತೀರಾ, ಅಲ್ಲಿ ಮೆಟ್ಲತ್ತೀರಾ, ಬಂದಿದ ತಕ್ಷಣ ನೀರು ಕುಡಿಬೇಕು. ಅದು ಈ ಸಮ್ಮರಲ್ಲಂತೂ ಸಿಕ್ಕಾಪಟ್ಟೆ ನೀರಿನ ದಾಹ ಆಗ್ತದೆ. ನೀರು ಕುಡಿಬೇಕಾದ್ ಬಂದಿದ ತಕ್ಷಣ ಒಂದು ವಾಟರ್ can ಇಟ್ಕೋ, ಇಲ್ಲ ಏನೋ ಒಂದು ಇಟ್ಕೊಂಡು ಘಟ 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 ಅಂತ ಕುಡಿತೀರಾ. ದಯವಿಟ್ಟು ಈ ಒಂದು ತಪ್ಪನ್ನ ಇವತ್ತೇ ಸ್ಟಾಪ್ ಮಾಡಿ. ಎಸ್, ಈ ತಪ್ಪನ್ನ ಇವತ್ತೇ ಸ್ಟಾಪ್ ಮಾಡಿ. ಯಾಕೆ ಅಂತ ಅಂದ್ರೆ ನೀರು ಕುಡಿಬೇಕಾದ್ರೆ ತುಂಬಾ ತರ ಒಂದು ವಿಧಾನ ಇದೆ, ಅದನ್ನೆಲ್ಲ ನೀವು ಅನುಸರಿಸಿದ್ರೆ ನಿಮ್ಮ ದೇಹ ಆರೋಗ್ಯ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ದೇಹ ಯಾವಾಗ್ಲೂ ನಿಮ್ಮ ದೇಹದೊಳಗಡೆ ಏನು ಹಾರ್ಮೋನ್ಸ್ ಇರುತ್ತೆ ಅದೆಲ್ಲ ಬಂದು ಗ್ರೀನರಿ ಆಗಿರುತ್ತೆ, ಫ್ರೆಶ್ ಆಗಿರೋದು ಅನ್ಸುತ್ತೆ. ಸೊ ನೀವು ಊಟ ಮಾಡ್ಬೇಕಾದ್ರೂ ಅಷ್ಟೇ, ಊಟ ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ಗ್ಲಾಸ್ ನೀರು ಕುಡೀರಿ, ಆಮೇಲೆ ಊಟ ಮಾಡಿ. ಊಟ ಆದ್ಮೇಲೆ ತಕ್ಷಣ ದಯವಿಟ್ಟು ನೀರು ತಗೋಬೇಡಿ. ಯಾಕೆ ಅಂತಂದ್ರೆ ಇವಾಗ ಮಿಕ್ಸಿಗೆ ನೀವೇನೋ ಒಂದು ತೆಂಗಿನಕಾಯಿ ಕಡಲೆ ಅದೆಲ್ಲ ಹಾಕಿರ್ತೀರ, ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ನೀವು ಮಿಕ್ಸಿ ಮಾಡಿದ್ರೆ ಅದು ಮಿಕ್ಸಿಲೆ ಬೇಗ ಅದು ಒಂದು ನೀವು ಹಾಕಿರೋ ಒಂದು ಪದಾರ್ಥ ನುಣ್ಣಗಾಗುತ್ತಾ? ನುಣ್ಣಗಾಗೋದಿಲ್ಲ. ಏನಾಗುತ್ತೆ, ಅರ್ಧ ಬರ್ತಾ ಕಲಬೆರಕೆ ಆಗೋಗುತ್ತೆ. ನೀರು ಹಾಕ್ಬಾರ್ದು. ನಾವು ಯಾವಾಗಲೇ ತೆಂಗಿನಕಾಯಿನ ಪೌಡ್ರ್ ಮಾಡ್ಕೋಬೇಕಾದ್ರೆ ಫಸ್ಟ್ ಪೌಡ್ರ್ ಮಾಡ್ಕೋಬೇಕು, ಆಮೇಲೆ ನೀರನ್ನ ಆ್ಯಡ್ ಮಾಡಿದಾಗ ಅದು ಒಂದು ಒಳ್ಳೆ ನೈಸಾದ ಒಂದು ಪೇಸ್ಟ್ ರೆಡಿ ಆಗುತ್ತೆ ನಮಗೆ ಸಾಂಬಾರ್ಗೆ. ನಾವು ಮಿಕ್ಸಿಗೆ ತೆಂಗಿನಕಾಯಿ ಹಾಕಿ ನೀರು ಹಾಕ್ದಾಗ ಹೇಗಾಗುತ್ತೆ, ಅದೇ ಥರ ನಮ್ಮ ದೇಹ ಕೂಡ ಊಟ ಮಾಡಿದ ತಕ್ಷಣ ನೀವು ನೀರು ಕುಡಿದ್ರೆ ಸೊ ಅದೆಲ್ಲ ಬಂದು ಮಿಕ್ಸ್ ಆಗಿ ನಿಮ್ಮ ದೇಹದಲ್ಲೇ ಜೀರ್ಣ ಆಗೋದಿಲ್ಲ. ಹಾಗಾಗಿ ನೀವು ಊಟ ಮಾಡೋದಕ್ಕಿಂತ ಮುಂಚೆ ನೀರು ಕುಡಿಬೇಕು. ಊಟ ಆಗಿ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ನಿಮ್ಗೆ ಎಷ್ಟು ಬೇಕೋ ನೀರು ಸಮಾಧಾನ ಆಗೋಷ್ಟು ನೀರು ಕುಡಿಬೇಕು. ಮಧ್ಯ ಮಧ್ಯ ನೀರು ಕುಡಿಬಾರ್ದು, ಖಂಡಿತ ಅದು ಕುಡಿಲೇಬಾರ್ದು. ನೀವು ಮಾಡ್ತಾ ಇರೋ ತಪ್ಪನ್ನ ಇವತ್ತೇ ಸರಿ ಮಾಡ್ಕೊಳ್ಳಿ. ಸೊ ಇಲ್ಲಿ ಒಂದು ಒಳ್ಳೆ ನೀರು ಕುಡಿಬೇಕು ಅಂದ್ರೆ ಯಾವ ಥರ ಕುಡಿಬೋದು ಏನು ಅಂತ ನೋಡಿ ನಾನು ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಂದು ನೋಡ್ಬೋದು, ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಸೊ ಈ ಒಂದು ಪುದೀನ ಸೊಪ್ಪನ್ನ ನಾನಿಲ್ಲಿ ಒಂದು ಗಾಜಿನ ಒಂದು ಜಗ್ಗಲ್ಲಿ ನೀರು ತುಂಬಿಸಿಟ್ಕೊಂಡಿದ್ದೀನಿ. ಈ ಒಂದು ಜಗ್ಗಿಗೆ ನಾನಿಲ್ಲಿ ಬಂದು ಪುದೀನ ಎಲೆಗಳನ್ನ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಒಂದು ಕಪ್ಪು ನಾನು ಒಂದು ಸೌತೆಕಾಯಿನ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ನಾನು ಈ ಸೌತೆಕಾಯಿ ತುಂಡುಗಳನ್ನ ನೀರಲ್ಲಿ ಹಾಕ್ತಾ ಇದ್ದೀನಿ. ನಿಜವಾಗ್ಲೂ ಸ್ನೇಹಿತರೆ, ನಾನು ಹೇಳೋ ಒಂದು ರೆಮಿಡೀಸ್ನ ನೀವು ದಿನ ಮಾಡಿದ್ರೆ ದಿನಕ್ಕೆ ನೀವು 1 kg weight loss ಆರಾಮ್ಸೆ ಆಗ್ತೀರಾ. ಹೆಂಗಾಗ್ತೀವಿ ವೆಯ್ಟ್ ಲಾಸು? ನಿಮ್ಮ ಯೂರಿನ್ ಚೆನ್ನಾಗಿ ಪಾಸ್ ಆಗುತ್ತೆ, ನಿಮ್ಮ ದೇಹದಲ್ಲಿ ಬೇಡ ಇರೋ ಟ್ಯಾಕ್ಸಿನ್ಸ್ ಎಲ್ಲ ಈಚೆ ಹೋಗುತ್ತೆ, ತುಂಬಾನೇ ಚೆನ್ನಾಗಿ ನಿಮಗೆ ವೆಯ್ಟ್ ಲಾಸ್ ಆಗ್ತೀರಾ. ದಿನಕ್ಕೆ 1 kg definitely ಆಗ್ತೀರಾ. ನೋಡಿ, ಇಲ್ಲಿ ಹಾಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಕೊತ್ತಂಬರಿ ಸೊಪ್ಪಿಂದನೂ ವೆಯ್ಟ್ ಲಾಸ್ ಆಗುತ್ತೆ. ಸೊ ನೋಡಿ, ಈಗ ಇಲ್ಲಿ ಒಂದು 3 ಹಾಕ್ಬಿಟ್ಟೆ. ಸೊ ಹಾಕ್ಬಿಟ್ಟು ಇದನ್ನ ನಾವು ಒಂದು 4ರಿಂದ 5 ಅವರ್ ಇದು ವಾಟರ್ನ ಹಾಗೆ ಇಡಬೇಕು. ಇದು ಬಂದು ಒಂದು 4ರಿಂದ 5 ಗಂಟೆಗಳ ಕಾಲ ಈ ಒಂದು ಪುದೀನ, ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ತುಂಬಾ ಚೆನ್ನಾಗೇ ಒಂದು ಬ್ಲೆಂಡ್ ಆಗಿದೆ. ಸೊ ನಾನು ಇವಾಗ ಇಲ್ಲಿ ಬಂದು ಒಂದು ಗ್ಲಾಸ್ಗೆ ನೀರು ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ ಸ್ಪೆಷಲಾಗಿ ವೆಯ್ಟ್ ಲಾಸ್ಗೆ ಏನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ನಾನು ಬರೀ ನೀರು ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಗ್ಲಾಸ್ ಈ ಒಂದು 5 ಗಂಟೆಗಳ ಕಾಲ ಬಿಟ್ಟಿರೋ ಅಂಥ ಒಂದು ನೀರನ್ನ ಹಾಕ್ಕೊತಾ ಇದ್ದೀನಿ. ಈ ಸೌತೆಕಾಯಿನೂ ಬಿಸಾಕ್ಬಿಡಿ, ಈ ಸೌತೆಕಾಯಿನೂ ತಿನ್ನಬೇಕು. ಇಲ್ಲಿ ನಾನು ಹಾಕೋತಾ ಇರೋದು ಸ್ಪೆಷಲ್ ವೆಯ್ಟ್ ಲಾಸ್ಗೆ. ನೋಡಿ, ಹೊರ್ನಾಡ್ ಅಡುಗೆ ಹಿಂಗು ಅಂತ ನಾನು ಹೊರ್ನಾಡ್ಗೆ ಹೋದಾಗ ತೊಗೊಂಬಂದಿದ್ದೆ. ಈ ಒಂದು ಹಿಂಗನ್ನ ಸ್ವಲ್ಪ ತೊಗೊತಾ ಇದ್ದೀನಿ. ಸೊ ಈ ಥರ ಒಂದು ವಾಟರಲ್ಲೇ ನೀವು ಹಾಕೋಬೇಕು, ತುಂಬ ಚೆನ್ನಾಗಿ ಲಾಸ್ ಆಗುತ್ತೆ. ನಿಮ್ಮ ಒಂದು ಹೊಟ್ಟೆ ಸುತ್ತಳತೆ ಎಷ್ಟು ಚೆನ್ನಾಗಿ ಲಾಸ್ ಆಗುತ್ತೆ ಅಂದರೆ ನೀವೇ ಹೇಳ್ತೀರಾ, ಮೇಡಮ್ ಏನು ಮೇಡಮ್ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಸಂಗತಿಗಳೆಲ್ಲ ಇಷ್ಟೊಂದು ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾ ಇದೆ ಅಂತ ನೀವೇ ಖುಷಿ ಪಡ್ತೀರಾ. ನೋಡಿ, ನಾನು ಇಲ್ಲಿ ಬಂದು ಹಿಂಗು, ಇದು ಬಂದು ತುಂಬಾ ಪ್ಯೂರ್ ಹಿಂಗೆ ನಾನು ತೊಗೊಂಬಂದಿರೋದು, ಇಷ್ಟೇ ಇಷ್ಟು ಹಿಂಗನ್ನ. ಸೊ ನಾನು ಈ ಒಂದು ವಾಟರಲ್ಲೇ ನೋಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಬಂದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನಾನಿಲ್ಲಿ ಯಾವಾಗಲೂ ಬಿಸಿನೀರನ್ನ ಯೂಸ್ ಮಾಡ್ತಾ ಇರ್ತೀನಿ, ಆದರೆ ಈ ಸಲ ಬಂದಿಲ್ಲಿ ನಾನು ಈ ನೀರನ್ನ ತೊಗೊತಾ ಇದ್ದೀನಿ. ಯಾಕಂದರೆ ಈ ನೀರಲ್ಲೂ ಮತ್ತೆ ನಮಗೆ ಬಾಡಿ ವೆಯ್ಟ್ ಲಾಸ್ ಆಗೋದಕ್ಕೆ ನಮ್ಮ ಬಾಡಿಗೆ ಏನೇನು ಬೇಕು ಮಿನರಲ್ಸ್, ವಿಟಮಿನ್ಸ್ ಅದೆಲ್ಲ ಒಂದು ಅಧಿಕ ಪ್ರಮಾಣದಲ್ಲಿ ಆಗಿರುತ್ತೆ. ಒಂದು ಸೌತೆಕಾಯಿ ಹಾಕಿದ್ದೀವಿ, ಮತ್ತು ಪುದೀನ ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪಲ್ಲಂತೂ ನಿಜವಾಗ್ಲೂ ಕೊತ್ತಂಬರಿ ಜ್ಯೂಸ್ ಎಲ್ಲ ನೀವು ಕುಡಿಯೋದ್ರಿಂದ ಎಷ್ಟು ವೆಯ್ಟ್ ಲಾಸ್ ಆಗುತ್ತೆ ಗೊತ್ತಾ? ನೋಡಿ, ಈ ಥರ ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ ಇಲ್ಲಿ ರೆಡಿ ಆಗಿದೆ. ಇದನ್ನ ಬಂದು ನೀವು ಆರಾಮಾಗಿ ಕುತ್ಕೊಂಡು ಈ ಥರ ಶಿಪ್ ಬೈ ಶಿಪ್ ಕುಡಿದ್ರೆ ನಿಜವಾಗ್ಲೂ 100 ಅಲ್ಲ 200% ವೆಯ್ಟ್ ಲಾಸ್ ಆಗುತ್ತೆ. ಸೊ ಇದನ್ನ ಕುಡಿದ್ರೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಹಾಗೆ ನಿಮ್ಮ ಒಂದು ದೇಹ ತಣ್ಣಗಿರುತ್ತೆ, ತಂಪಾಗಿರುತ್ತೆ. ಸೊ ಈ ಥರ ಒಂದು ಹೆಚ್ಚಿನ ಟಿಪ್ಸ್ ಬೇಕು, ವೀಡಿಯೋಸ್ ಬೇಕು ಅಂತಂದರೆ Nimma Mane Magalu Pushpa YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಬರೋ ಬೆಲ್ ಬಟನ್ನ ಆನ್ ಮಾಡಿ. ಸೊ ಪ್ರತಿಯೊಂದು ನಾನು ಯಾವುದೇ ಒಂದು ಫಸ್ಟ್ ವೀಡಿಯೋ ಹಾಕೋರು ಅದು ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗೆ ನಿಮಗೆ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಬೇರೆಯವ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.